ಬರ್ತಾವಿರು, ಎಲ್ಲ ಒಂದೇ ಜೊತೆಗೆ ಸೇರ್ಕತ್ತವೆ. ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಹೋಯ್ತವೆ. ಅದ್ ನೋಡು, ಒಂದ್ ಆ ಕಡೆ ಹೋಯ್ತೈತೆ. ಎಲ್ಲ ಜೊತೆಗೆ ಸೇರ. ಲಾಸ್ಟ್ ಅಲ್ಲಿ ಇರೋದ್ ಮಾತ್ರ ಬಿಟ್ಟೈತೆ.
ಇವ್ರಿಬ್ರು ಈ ಕಡೆ ಬರ್ಬೇಕು. ಅದ ಮೋಡ ಇದ್ದಿಲ್ಲ ಅಂದ್ರೆ ಸಖತ್ತಾಗಿ ಕಾಣ್ತಾ ಇತ್ತು.
ಅಲ್ಲಿಂದ
ಅವರೆಲ್ಲ ಹೋಗಾರ. ಎಲ್ಲ ಜೊತೆಗೆ ಸೇರ್ಬಿಟ್ರು. ಓ, ಇವ್ರು ಬಂದ್ರು.
ಎಲ್ಲ ಲ್ಯಾಂಡ್ ಆಗ್ತಾವ ನೋಡಿ ಈಗ. ಇನ್ನೊಬ್ಬ ಬರ್ತಾವ ನೋಡು. ಪ್ಯಾದೆ ಇದ್ದಂಗೆ ಇದು. ಟೇಕ್ ಆಫ್ ಆಯ್ತೈತೆ. ಪ್ಯಾದೆ ಇದ್ದಂಗೆ ಐತಿ ಇದು. ಅರೆ, ಇದು ಹೋಯ್ತೈತೆ ನೋಡಿ. ಓ, ಇದು ಒಂದೇ ಒಂದ್ ಫ್ಲೈಟ್ ಇದು.
ಎಲ್ಲ ಪೆಟ್ರೋಲ್ ಹಾಕ್ಬಿಡ್ತಾರೆ, ಅಲ್ಲಾಡ್ತಾರೆ.
ಸುಮ್ಮನೆ ಒಂದ್ ಎರಡ್ ಮೂರ್ ರೌಂಡ್ ಹೊಡಿತದೆ.
ಬೆಳಗ್ಗೆ ಬಂದಿದ್ರೆ ಅವು ಕಾಣ್ತಾ ಇದೆ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಿದೆ, ಎಷ್ಟು ದೊಡ್ಡದಾಗೆ.
ಪೆಟ್ರೋಲ್ ಎಲ್ಲ ಪೆಟ್ರೋಲ್ ಅವು, ಡೀಸೆಲ್ ಅಲ್ಲ.
ಹಾಂ, ಅದೇ ರೇಟ್ ಬೇರೆ ಜಾಸ್ತಿ ಮಾಡ್ಬಿಟ್ಟಾನೆ.
ಹ್ಞೂ
ಇಲ್ಲ, ಇನ್ನೊಂದು ರೌಂಡ್ ಬರ್ತಾನೆ, ಲ್ಯಾಂಡ್ ಆಗಲ್ಲ ಅಂತ. ಮತ್ತೆ ಸರ್ರ ಅಂತ ಹೇಳುತ್ತೆ ನಾವು ಹಂಗೆ ತಿರುಗ್ಬಿಡುತ್ತೆ.
ಎಷ್ಟು ಬಾರೆ ಮಾಡ್ದ,
ಹಾಂ,
ಎಷ್ಟು ಬಾರೆ ಮಾಡ್ದ.
ಈಗ ಇನ್ನೂ ಮಾಡ್ತಾನೆ ಒಂದೇ ಸರಿ ಅದು ಹಂಗೆ.